ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಈ ದಿನದ ನನ್ನ ಒಂದು ಸಣ್ಣ ವಿಡಿಯೋ ಹೀರೆಕಾಯಿ ಸೇವನೆಯಿಂದ ಆರೋಗ್ಯಕ್ಕಾಗುವ ಲಾಭಗಳು. ಎಲ್ಲ ತರಕಾರಿಗಳಲ್ಲೂ ಬಹುಶಃ ಎಲ್ಲ ಜೀವಸತ್ವಗಳನ್ನು ಹೊಂದಿರುವಂಥ ಮೊದಲನೇ ತರಕಾರಿ ಅಂದರೆ ಹೀರೆಕಾಯಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ಸಣ್ಣ ಮಕ್ಕಳಿಂದ ಹಿಡಿದು ವೃದ್ಧರಾದಿಯಾಗಿ ಗರ್ಭಿಣಿ ಸ್ತ್ರೀಯರಿಂದ ಹಿಡಿದು ಬಾಣಂತಿಯರಿಗೆ ಕೂಡ ಕೊಡಬಹುದಾದ ಇದು ಒಂದು ತರಕಾರಿ. ಹಾಗೆ ಯಾಕೆ ಇದು ತುಂಬ ತರಕಾರಿ ಸ್ಥಾನಗಳಲ್ಲಿ ಪ್ರಾಮುಖ್ಯ ಪಡ್ಕೊಳ್ಳುತ್ತೆ ಅಂದರೆ, ಇದರಲ್ಲೇ ಇರುವಂಥ ಒಂದು ಫೈಬರ್ ನಾರಿನಂಶಗಳೇ ಆಗಲಿ, ನೀರಿನಂಶಗಳೇ ಆಗಲಿ, ಹಾಗೆ ಇದ್ರ ಸಿಪ್ಪೆಯಲ್ಲಿ ಕೂಡ ಬಹು ಜೀವಸತ್ವ ಇರೋದು. ಮತ್ತು ಇದರಲ್ಲೇ ಈ ಸಿಪ್ಪೆಯಲ್ಲಿ ಕೂಡ ಚಟ್ನಿ ತಂಬುಳಿ ಮಾಡೋಂಥದ್ದು. ಆಮೇಲೆ ಹೀರೆಕಾಯಲ್ಲೇ ಸಾಂಬಾರಲ್ಲದೆ ಹೀರೆಕಾಯಿ ಎಣ್ಗಾಯಿ, ಪಲ್ಯ, ತೊವೆ, ಬೋಂಡ, ಬಜ್ಜಿ ಎಲ್ಲದು ಮಾಡೋಕ್ಕೂ ಕೂಡ ಈ ಹೀರೆಕಾಯಿನ ಉಪಯೋಗಿಸೋದು ನೀವು ತಿಳ್ಕೊಂಡಿರ್ತೀರ. ಆದರೆ ಇದರಲ್ಲೇ ಇದನ್ನು ಸೇವನೆ ಮಾಡ್ತಾ ಮಾಡ್ತಾ ನಮಗೆ ಗಮನಿಸಿದಾಗೆ ದೇಹಕ್ಕೆ, ದೇಹದ ಯಾವ್ಯಾವ ಭಾಗಗಳಿಗೆ ಎಷ್ಟೆಷ್ಟು ಬೆನಿಫಿಟ್ಸ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದು ಮುಖ್ಯವಾಗಿ ಚೆನ್ನಾಗೆ ಜೀರ್ಣಕ್ರಿಯೆಯಲ್ಲೇ ಇದು ಜೀರ್ಣಕ್ರಿಯೆ ಆಗಿಬಿಟ್ಟು ಸಣ್ಣ ಕರಳು ದೊಡ್ಡ ಕರಳನ್ನೆಲ್ಲ ಸ್ವಸ್ಥಿತಿಲೇ ಸುಸ್ಥಿತಿಲಿಡುವಂಥದ್ದು. ಅದಲ್ಲದೆ ಕಣ್ಣಿನ ನರನಾಡಿಗೆ ತುಂಬ ಬಲವನ್ನು ಕೊಡುವಂಥದ್ದು ಅಂತ. ಕಣ್ಣಿನ ದೃಷ್ಟಿ ದೋಷ ಕೆಲವು ವಯಸ್ಸಿಗನುಗುಣವಾಗುತ್ತೆ ಅಥವಾ ವಿಟಮಿನ್ ಕೊರತೆಯಿಂದ ಆಗುತ್ತೆ, ಅದೆಲ್ಲ ಸಹಜವಾಗೇ ಆದರೂ ಕೂಡ ಕೆಲವೊಮ್ಮೆ ದೇಹ ಸಶಕ್ತರಿದ್ದಾಗಲೂ ಕೂಡ ಕಣ್ಣಿನ ಪಕ್ಕದಲ್ಲಿರುವಂಥ ಮಸಲ್ಸ್ ಎಲ್ಲ ಒಂದೊಂದು ಸಲ ಜೋತು ಬಿದ್ದು ಕಣ್ಣಿಂದು ಕಣ್ಣಿನ ಮೇಲಿರೋ ರೆಪ್ಪೆ ಅಕ್ಕಪಕ್ಕದಲ್ಲೇ ಆ ಕಣ್ಣಿನ ಪಕ್ಕದಲ್ಲಿರುವಂಥ ಆ ಮಸಲ್ ಏನಿರುತ್ತೆ ಅದೆಲ್ಲ ಹೊಂಡ ಬಿದ್ದು ಸುಕ್ಕು ನೆರಿಗೆಯಿಂದ ದೃಷ್ಟಿದೋಷ ಆಗೋ ಸಂಭವ ಇರುತ್ತೆ. ಅಂಥ ಸಂದರ್ಭದಲ್ಲೇ ಈ ಹೀರೆಕಾಯಿನ ದಿನನಿತ್ಯ ಸೇವನೆ ಮಾಡೋದ್ರಿಂದ ಕಣ್ಣಿನ ನರನಾಡಿಗಳಿಗೆ ಇದು ತುಂಬ ಪೋಷಣೆಯನ್ನು ಕೊಟ್ಟು ಕಣ್ಣಿನ ಮಸಲ್ಸ್ ಕೂಡ ಬಲಿಷ್ಠಗೊಂಡು ಕಣ್ಣಿನ ದೃಷ್ಟಿ ಮತ್ತು ಯಥಾಸ್ಥಿತಿಗೆ ಮರಳೋದು ಚುರುಕಾಗಕ್ಕೆ ಕಾರಣ ಆಗುತ್ತೆ ಅನ್ನೋದು ಸಂಶೋಧನೆಗಳಿಂದ ತಿಳಿದು ಬಂದಿರುವಂಥದ್ದು. ಹಾಗಾಗಿ ಹೀರೆಕಾಯಿನ ಒಂದು ಜ್ವರ ಬಂದಿರೋಂಥವರಿಗೆ ಸಹಿತ ಸಾಂಬಾರಲ್ಲೇ ಹೀರೆಕಾಯಿ ಹಾಕ್ಕೊಡೋಂಥದ್ದು, ಜಾಂಡೀಸ್ ಬಂದವರಿಗೆ ಎಷ್ಟು ಆಹಾರ ನಿಷೇಧಗಳು ಇದ್ದರೂ ಕೂಡ ಏನು ಒಂದು ಆಯುರ್ವೇದ ಪಂಡಿತರು ಏನು ಆಹಾರ ಕೊಡ್ಬೋದು ಅಂತ ಹೇಳಿದಾಗ ಜಾಂಡೀಸ್ ಆದವರಿಗೆ ತೆಳು ಮಜ್ಜಿಗೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಜೊತೆ ಇನ್ನೊಂದು ಹೆಸರು ಹೇಳೋದೇ ಈ ಹೀರೆಕಾಯಿ. ಹೀರೆಕಾಯಿ ಸೇವನೆ ಮಾಡಲಿ ಅಂತ ಹೇಳಿ. ಹಾಗಾಗಿ ಹೀರೆಕಾಯಲ್ಲಿ ಎ ಜೀವಸತ್ವದಿಂದ ಹಿಡಿದು ಸಿ ಜೀವಸತ್ವ, ನಾನಾ ಥರ ಇದರಲ್ಲೇ ವಿಟಮಿನ್ಸು, ಪೋಷಕಾಂಶಗಳು ದೊರೆಯೋದ್ರಿಂದ ಎಲ್ಲದಕ್ಕಿಂತ ಮುಖ್ಯವಾಗಿ ಇದ್ರ ಒಂದು ಏನು ಮೇಲ್ಗಡೆ ನಾವು ಸಿಪ್ಪೆ ಅಂತ ತೆಗಿತೀವಿ, ಯಾವ ತರಕಾರಿದು ಸಿಪ್ಪೆ ಉಪಯೋಗಿಸೋದು ತುಂಬ ರೇರು. ಆದರೆ ಈ ಹೀರೆಕಾಯಿದು ಮಾತ್ರ ಸಿಪ್ಪೆ ಕೂಡ ಇದು ಒಗಸ ಒಗಸಬಾರ್ದು, ಅಷ್ಟು ಇದರೊಳಗೆ ಪೋಷಕಾಂಶಗಳಿದೆ ಅಂತ ಹೇಳಿ. ನೋಡಿ, ಸ್ವಲ್ಪ ದಪ್ಪನಾಗಿ ಈ ಥರ ಸಿಪ್ಪೆ ತೆಕ್ಕೊಂಡು ಇದರಲ್ಲೇ ಚಟ್ನಿ ಮಾಡೋಂಥದ್ದು ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಸೇರಿಸೋಂಥ ವಸ್ತುನೆಲ್ಲ ಸೇರಿಸಿ ಚಟ್ನಿ ಮಾಡೋದ್ರಿಂದ ಇದು ರುಚಿಕರ ಅಷ್ಟೇ ಅಲ್ಲದೆ ಹೇರಳವಾದ ಒಂದು ನಾರು ನಾರಿನಾಂಶ ನಮ್ಮ ದೇಹಕ್ಕೆ ಸೇರೋದ್ರಿಂದ ಯಾವುದೇ ಒಂದು ಮಲಬದ್ಧತೆ ಆಗಲಿ, ಮತ್ತು ಈ ಫೈಲ್ಸ್ ಆದವರು ಕೂಡ ಹೀರೆಕಾಯಿ ದಿನ ತಿಂತಾರೆ, ಅಂಥವರಿಗೆ ಸಜೆಸ್ಟ್ ಮಾಡ್ತಾರೆ. ಅಂದರೆ ಇದೆಲ್ಲ ಬಂದ್ರೇ ತಿನ್ನಬೇಕು ಅಂತಲ್ಲ, ಇದ್ರ ನಿತ್ಯ ಸೇವನೆಯಿಂದ ನಮಗೆ ಯಾವುದೇ ಥರ ಈ ಥರ ಕಾಯಿಲೆ ಕಸಲೆಗಳು ದೇಹದ ಹತ್ರ ಸುಳಿದಿದ್ದಂಗೆ ನೋಡ್ಕೊಳ್ಳೋಂಥ ಒಂದು ವೈದ್ಯನ ಥರ ಈ ಹೀರೆಕಾಯಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾ, ನಾನು ಇವತ್ತು ನಮ್ಮ ಒಂದು ಮುಕ್ಕಾಲು ಕೆ ಜಿದು ದೊಡ್ಡ ಹೀರೆಕಾಯಿ ತೊಗೊಂಡಿದ್ದೆ. ಅದರೊಳಗೆ ಇಷ್ಟು ಹೋಳು ಇವತ್ತು ಸಾಂಬಾರಿಗೆ ಇಷ್ಟು ಹೋಳಾಗುತ್ತೆ. ಮತ್ತು ಇದನ್ನು ನಾಳೆ ಬೋಂಡ ಮಾಡೋಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಮತ್ತು ಹಾಗೆ ಇದನ್ನು ಚಟ್ನಿ ಕೂಡ ಇದನ್ನು ಮಾಡ್ತೀನಿ. ನಾಳೆ ನನ್ನ ವಿಡಿಯೋದಲ್ಲೇ ಈ ಹೀರೆಕಾಯಿ ಸಿಪ್ಪೆಯ ಚಟ್ನಿ ಮಾಡೋದು ತೋರಿಸ್ತೀನಿ. ನಾವು ಸಣ್ಣಲ್ಲಿರ್ತಾ ನಮ್ಮಮ್ಮ ನಮ್ಮನೇಲಿ ಬೇಕಾದಷ್ಟು ತರಕಾರಿ ಬೆಳೆದ್ರು ಈ ಹೀರೆಕಾಯಿ ಯಥೇಚ್ಛ ಬೆಳೆದ್ರು ಹೀರೆಕಾಯಿ ಚಟ್ನಿ ಮಾಡಿದಾಗ ನಾವೆಲ್ಲ ತುಂಬ ಒಂಥರ ಮುಖ ಸಿಂಡ್ರಿಸ್ತಿದ್ವಿ, ಇವರು ಸಿಪ್ಪೆ ಸಹಿತ ಬಿಡೋದಿಲ್ಲಲ್ಲ, ಸಿಪ್ಪೆನೂ ತಿನ್ನಿ ಅಂತಾರಲ್ಲ ನಮಗೆ ಅಂತ. ನಮ್ಮಮ್ಮ ಹೇಳೋರು, ತಿನ್ನೋರು ತಿಂದರೆ ಬಿಡೋರು ಬಿಡ್ರೆ ಇದರದ್ದು ಏನು ಗೊತ್ತು ನಿಮಗೆ, ಕತ್ತೆಗೇನು ಗೊತ್ತು ಕಸ್ತೂರಿ ವಾಸನೆ ಅಂತ ಹೇಳಿ ಗಾದೆ ಎಲ್ಲ ಹೇಳೋರು. ನಿಜವಾಗ್ಲೂ ಅವತ್ತು ನಮಗೆ ಅದರದ್ದು ಮಹತ್ವ ಅಷ್ಟು ಗೊತ್ತಾಗ್ತಿರ್ಲಿಲ್ಲ. ಈಗ ನೋಡಿ, ನಾನು ಹೀರೆಕಾಯಿ ತಗೊಳ್ತಿದ್ದಂಗೆ ಸಿಪ್ಪೆ ಈ ಥರ ದಪ್ಪ ಬಿಡಿಸಿ ಇಟ್ಕೊಂಡ್ಬಿಡ್ತೀನಿ. ಹೀರೆಕಾಯಿ ಹುಳಿ ಮಾಡಿದ ದಿನವೇ ನಾನು ಚಟ್ನಿ ಮಾಡೋಕ್ಕೋಗಲ್ಲ. ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ತೊಳೆದು ಒಂದು ಕವರಲ್ಲಿ ಹಾಕಿ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಮಾರನೇ ದಿನ ಚಟ್ನಿ ಮಾಡಿ ಎಲ್ಲ ಊಟದ ಜೊತೆ, ದೋಸೆಗೆ, ಇಡ್ಲಿಗೆ ಎಲ್ಲದಕ್ಕೂ ಉಪಯೋಗಿಸ್ಕೊಬೋದು. ನಾಳಿನ ನನ್ನ ವಿಡಿಯೋ ಹೀರೆಕಾಯಿ ರುಚಿಕರವಾದ ಚಟ್ನಿ ಮಾಡಿ ತೋರಿಸ್ತೀನಿ.